ಮೊದಲ ಬಾರಿಗೆ ಮಾಜಿ ಸಚಿವ, ವಿಧಾನಸಭೆ ಸ್ಪೀಕರ್ ತಾಲೂಕಿಗೆ ಭೇಟಿ, ಮುಖಂಡರಿಂದ ಅಭಿಮಾನದ ಸನ್ಮಾನ. ವಿಧಾನಸಭೆ ಸ್ಪೀಕರ್ ಹಾಗೂ ಐದು ಬಾರಿ ಶಾಸಕರಾಗಿ ಅತ್ಯಂತ ಉತ್ಸಾಹದಿಂದ ಕೆಲಸ ಮಾಡುತ್ತಿರುವ ಮಾಜಿ ಸಚಿವರು, ಮಂಗಳೂರು ಶಾಸಕರು ಯು ಟಿ ಖಾದರ್ ಇವರು ರಾಯಚೂರು ಜಿಲ್ಲೆಯ ವಿವಿಧ ಕಾರ್ಯಕ್ರಮಗಳಿಗೆ ಪ್ರವಾಸ ಕೈಗೊಂಡಿದ್ದರು. ಸಂಜೆ ಮಾನ್ವಿ ಮಾರ್ಗದಿಂದ ಸಿಂಧನೂರಿಗೆ ಹೋಗುವಾಗ ಯು ಟಿ ಖಾದರ್ ಅವರ ಅಭಿಮಾನಿಗಳು ಆದಮ್ ಗ್ಯಾರೇಜ್ ಬಳಿ ಅವರಿಗೆ ಅಭಿಮಾನದ ಶಾಲು ಹೊದಿಸಿ ಸೆಲ್ಫಿ ಫೋಟೋ ಕ್ಲಿಕ್ಕಿಸಿಕೊಂಡರು.
थोड़ा बाजू हटो, बाजू हटो, थोड़ा ಕೆಳಗಡೆ ಕ್ಯಾಮ್ರಾ.
ಅದೇ ರೀತಿ ಐಬಿ ಸರ್ಕಲ್ ಬಳಿ ಶಾಸಕರು ಜಿ ಹಂಪಾನಾಯಕ್ ಅವರ ಸುಪುತ್ರರು ಶಿವರಾಜ್ ನಾಯ್ಕ್, ವಕೀಲರು ಮತ್ತು ಕಾಂಗ್ರೆಸ್ನ ಹಿರಿಯ ಮುಖಂಡರು ಹಾಗೂ ಪುರಸಭೆ ಸದಸ್ಯರು ವಿಧಾನಸಭೆ ಸ್ಪೀಕರ್, ಮಾಜಿ ಸಚಿವರು ಯು ಟಿ ಖಾದರ್ ಅವರಿಗೆ ಅಭಿಮಾನದಿಂದ ಸನ್ಮಾನಿಸಿ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಹಿರಿಯ ಮುಖಂಡರು ಮತ್ತು ಯುವ ಮುಖಂಡರು ಉಪಸ್ಥಿತರಿದ್ದರು.